ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಹಳೆಯ ಪ್ರಪಂಚದಲ್ಲಿ ಯಾವುದೇ ಸಾರ ಇಲ್ಲ. ಆದ್ದರಿಂದ ತಾವು ಇದರ ಜೊತೆ ಮನಸ್ಸನ್ನು ತೊಡಗಿಸಬಾರದು. ತಂದೆಯ ನೆನಪು ಮುರಿದರೆ ಶಿಕ್ಷೆ ಅನುಭವಿಸಬೇಕಾಗತ್ತೆ. ಪ್ರಶ್ನೆ: ತಂದೆಯ ಮುಖ್ಯ ಡೈರೆಕ್ಷನ್ ಏನಾಗಿದೆ? ಅದರ ಉಲ್ಲಂಘನೆ ಏಕೆ ಆಗತ್ತೆ? ಉತ್ತರ: ತಂದೆಯ ಡೈರೆಕ್ಷನ್ ಆಗಿದೆ, ಯಾರಿಂದಲೂ ಸೇವೆ ಮಾಡಿಸಿಕೊಳ್ಳಬೇಡಿ. ಏಕೆಂದರೆ ತಾವು ಸ ಸ್ವಯಂ ಸೇವಾದಾರಿಗಳಾಗಿದ್ದೀರಾ. ಆದರೆ ದೇಹಾಭಿಮಾನದ ಕಾರಣದಿಂದಾಗಿ ತಂದೆಯ ಈ ಡೈರೆಕ್ಷನ್ನನ್ನು ಉಲ್ಲಂಘನೆ ಮಾಡುತ್ತೀರಾ. ಬಾಬಾ ಹೇಳುತ್ತಾರೆ, ತಾವು ಇಲ್ಲಿ ಸುಖ ತೆಗೆದುಕೊಂಡರೆ ಅಲ್ಲಿನ ಸುಖ ಕಡಿಮೆಯಾಗುವುದು. ಕೆಲವು ಮಕ್ಕಳು ಹೇಳುತ್ತಾರೆ, ನಾವಂತೂ ಸ್ವತಂತ್ರವಾಗಿರುತ್ತೇವೆ, ಆದರೆ ತಾವೆಲ್ಲರೂ ತಂದೆಗೆ ಡಿಪೆಂಡ್ ಆಗಿದ್ದೀರಾ. ಕೆಲವು ಮಕ್ಕಳು ಹೇಳುತ್ತಾರೆ, ನಾವಂತೂ ಇಂಡಿಪೆಂಡೆಂಟ್ ಇರುತ್ತೇವೆ ಇರ್ತೀವಿ ಅಂತ. ಆದರೆ ಬಾಬಾ ಹೇಳ್ತಾರೆ, ತಾವೆಲ್ಲರೂ ಬಾಬರವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ. ಗೀತೆ: ದಿಲ್ ಕಾ ಸಹಾರ ಟೂಟ್ ನಾ ಜಾಯೆ, ಹೃದಯದ ಆಶ್ರಯ ಮುರಿಯಬಾರದು. ಓಂ ಶಾಂತಿ. ಶಿವ ಭಗವಾನು ವಾಚ ತಮ್ಮ ಸಾಲಿಗ್ರಾಮಗಳ ಪ್ರತಿಯಾಗಿ. ಶಿವ ಮತ್ತು ಸಾಲಿಗ್ರಾಮಗಳನ್ನು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಇಬ್ಬರು ನಿರಾಕಾರ. ಈಗ ಶ್ರೀಕೃಷ್ಣ ಭಗವಾನು ವಾಚ ಎಂದು ಹೇಳಲು ಸಾಧ್ಯವಿಲ್ಲ. ಭಗವಂತ ಒಬ್ಬರೇ ಇದ್ದಾರೆ ಅಂದಾಗ ಶಿವ ಭಗವಾನು ವಾಚ ಯಾರ ಪ್ರತಿಯಾಗಿ? ಆತ್ಮಿಕ ಮಕ್ಕಳ ಪ್ರತಿಯಾಗಿ. ತಂದೆ ತಿಳಿಸುತ್ತಾರೆ, ಮಕ್ಕಳ ಕನೆಕ್ಷನ್ ಈಗ ತಂದೆಯ ಜೊತೆ ಇದೆ. ಏಕೆಂದರೆ ಪತಿತ ಪಾವನ ಜ್ಞಾನಸಾಗರ ಆಗಿದ್ದಾರೆ. ಸ್ವರ್ಗದ ಆಸ್ತಿ ಕೊಡುವವರು ಶಿವ ತಂದೆಯಾಗಿದ್ದಾರೆ. ನೆನಪು ಸಹ ಅವರನ್ನು ಮಾಡಬೇಕು. ಬ್ರಹ್ಮ ಆಗಿದ್ದಾರೆ ಅವರ ಭಾಗ್ಯಶಾಲಿ ರಥ. ರಥದ ಮೂಲಕವೇ ತಂದೆ ಆಸ್ತಿ ಕೊಡುತ್ತಾರೆ. ಬ್ರಹ್ಮ ಆಸ್ತಿ ಕೊಡುವವರಲ್ಲ, ಅವರು ಸಹ ಶಿವ ತಂದೆಯಿಂದ ಪಡೆಯುವವರಾಗಿದ್ದಾರೆ. ಅಂದಾಗ ತಾವು ಮಕ್ಕಳು ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಈಗ ತಿಳ್ಕೊಳ್ಳಿ, ರಥಕ್ಕೆ ಏನಾದರೂ ಕಷ್ಟವಾಯಿತೆಂದರೆ, ಕಾರಣ ಆ ಕಾರಣದಿಂದ ಮಕ್ಕಳಿಗೆ ಮುರುಳಿ ಸಿಗಲಿಲ್ಲವೆಂದರೆ ಮಕ್ಕಳ ಪೂರ್ತಿ ಗಮನ ಶಿವ ತಂದೆಯ ಕಡೆ ಇರತ್ತೆ. ಅವರಂತೂ ಎಂದಿಗೂ ಕಾಯಿಲೆಗೋಷ ಆಗುವುದಿಲ್ಲ. ಶಿವಬಾಬರವ್ರಿಗೆ ಎಂದಿಗೂ ಕಾಯಿಲೆ ಬರೋದಿಲ್ಲ.
ತಾವು ಮಕ್ಕಳಿಗೆ ಎಷ್ಟು ಜ್ಞಾನ ಸಿಕ್ಕಿದೆ ಅದನ್ನು ಸಹ ತಿಳಿಸಬಹುದು. ಪ್ರದರ್ಶನಿಯಲ್ಲಿ ಮಕ್ಕಳು ಎಷ್ಟೊಂದು ತಿಳಿಸುತ್ತೀರಾ, ಜ್ಞಾನವಂತೂ ತಾವು ಮಕ್ಕಳಲ್ಲಿದೆ ಅಲ್ವಾ? ಪ್ರತಿಯೊಬ್ಬರ ಬುದ್ಧಿಯಲ್ಲಿ ಚಿತ್ರಗಳ ಜ್ಞಾನ ತುಂಬಿದೆ. ತಾವು ಮಕ್ಕಳು ಎಲ್ಲಿಯೂ ಕೂಡ ಸಿ ನಿಲ್ಲಬಾರ್ದು. ಇದು ನಮ್ಗೆ ಗೊತ್ತಿಲ್ಲ, ನಾವು ಹೇಳಲಿಕ್ಕಾಗಲ್ಲ ಅಂತ ನಿಲ್ಬಾರ್ದು. ತಿಳ್ಕೊಳ್ಳಿ, ಪೋಸ್ಟ್ ಬರೋದು ಎಲ್ಲ ಸ್ಟಾಪ್ ಆಗತ್ತೆ, ಸ್ಟ್ರೈಕ್ ಆಗತ್ತೆ. ಆಗ ಏನು ಮಾಡ್ತೀರಾ? ಜ್ಞಾನವಂತೂ ತಮ್ಮಲ್ಲಿದೆ, ತಿಳಿಸಬೇಕು. ಸತ್ಯಯುಗ ಇತ್ತು, ಈಗ ಕಲಿಯುಗ ಹಳೆಯ ಪ್ರಪಂಚವಾಗಿದೆ. ಗೀತೆಯಲ್ಲಿಯೂ ಹೇಳಲಾಗತ್ತೆ, ಹಳೆಯ ಪ್ರಪಂಚದಲ್ಲಿ ಯಾವುದೇ ಸಾರ ಇಲ್ಲ, ಇದರ ಜೊತೆ ಮನಸ್ಸನ್ನು ತೊಡಗಿಸಬಾರದು, ಇಲ್ಲವೆಂದರೆ ಶಿಕ್ಷೆ ಸಿಗುವುದು. ತಂದೆಯ ನೆನಪಿನಿಂದ ಶಿಕ್ಷೆಗಳೆಲ್ಲ ಸಮಾಪ್ತಿಯಾಗತ್ತೆ. ಈ ರೀತಿಯೆಲ್ಲ ತಂದೆಯ ನೆನಪು ಮುರಿದರೆ ಶಿಕ್ಷೆ ಆಗತ್ತೆ ಎಂದಲ್ಲ, ಹಳೆಯ ಪ್ರಪಂಚದಲ್ಲಿ ಹೊರಟೋಗ್ತೀವಿ ಅಂತ ಅಲ್ಲ. ಈ ರೀತಿ ಬಹಳಷ್ಟು ಜನ ಇದ್ದಾರೆ, ಅವರಿಗೆ ತಂದೆಯ ನೆನಪೇ ಇರೋದಿಲ್ಲ. ಹಳೆಯ ಪ್ರಪಂಚದ ಜೊತೆನೆ ಮನಸ್ಸು ಜೋಡಣೆಯಾಗಿರತ್ತೆ. ಬಹಳ ಕೆಟ್ಟ ಜಮಾನೆ ಇದಾಗಿದೆ. ಕೆಲವ್ರ ಜೊತೆ ಮನಸ್ಸು ತೊಡಗ್ಬಿಡ್ತು ಅಂತ ಹೇಳಿದ್ರೆ ಆ ರೀತಿ ನೆನಪು ಮಾಡ್ತಾರೆ ಅವರನ್ನ, ಬಾಬಾ ನೆನಪೇ ಇರೋದಿಲ್ಲ. ಆಗ ಶಿಕ್ಷೆ ಅಂತೂ ತುಂಬ ಸಿಗತ್ತೆ. ತಾವು ಮಕ್ಕಳು ಜ್ಞಾನ ಕೇಳಬೇಕು, ಭಕ್ತಿ ಮಾರ್ಗದ ಗೀತೆಯನ್ನ ಕೇಳುವ ಅವಶ್ಯಕತೆ ಇಲ್ಲ. ಈಗ ತಾವು ಸಂಗಮದಲ್ಲಿ ಇದ್ದೀರಾ. ಜ್ಞಾನ ಸಾಗರ ತಂದೆಯ ಮೂಲಕ ತಮಗೆ ಸಂಗಮ ಯುಗದಲ್ಲಿಯೇ ಜ್ಞಾನ ಸಿಗುವುದು. ಪ್ರಪಂಚದಲ್ಲಿ ಇದು ಯಾರಿಗೂ ಗೊತ್ತಿಲ್ಲ. ಜ್ಞಾನಸಾಗರ ಒಬ್ಬರೇ ಶಿವ ತಂದೆಯಾಗಿದ್ದಾರೆ. ಅವರು ಯಾವಾಗ ಜ್ಞಾನ ಕೊಡುತ್ತಾರೆ ಆಗ ಮನುಷ್ಯರ ಸದ್ಗತಿಯಾಗುವುದು. ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ನಂತರ ಅವರ ಮತದಂತೆ ನಡಿಬೇಕು. ಮಾಯೆ ಯಾರನ್ನೂ ಬಿಡುವುದಿಲ್ಲ. ದೇಹಾಭಿಮಾನದ ನಂತರವೇ ಒಂದಲ್ಲ ಒಂದು ತಪ್ಪು ಆಗುತ್ತದೆ. ಕೆಲವ್ರಿಗಂತೂ ಸೆಮಿ ಕಾಮ ವಿಕಾರಕ್ಕೆ ವಶರಾಗುತ್ತಾರೆ, ಕೆಲವರು ಕ್ರೋಧಕ್ಕೆ ವಶ ಆಗುತ್ತಾರೆ. ಮನಸ್ಸಿನಲ್ಲಿ ಬಹಳಷ್ಟು ಬಿರುಗಾಳಿಗಳು ಬರುತ್ತವೆ. ಪ್ರೀತಿ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ ಬಾಬಾ ಹೇಳ್ತಾರೆ. ಯಾರ ಶರೀರದ ಜೊತೆ ಮನಸ್ಸನ್ನ ತೊಡಗಿಸಬಾರದು. ಬಾಬಾ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡಾಗ ಶರೀರದ ಅಭಿಮಾನ ಇರುವುದಿಲ್ಲ. ಇಲ್ಲವೆಂದರೆ ತಂದೆಯ ಆಜ್ಞೆಯ ಉಲ್ಲಂಘನೆಯಾಗುವುದು. ದೇಹದ ಅಹಂಕಾರದಿಂದ ಬಹಳಷ್ಟು ನಷ್ಟವಾಗತ್ತೆ. ಆದ್ದರಿಂದ ದೇಹ ಸಹಿತವಾಗಿ ಎಲ್ಲವನ್ನು ಮರೆಯಬೇಕು. ಕೇವಲ ತಂದೆಯನ್ನು ಮತ್ತು ಮನೆಯನ್ನು ನೆನಪು ಮಾಡಬೇಕು. ಆತ್ಮರಿಗೆ ತಂದೆ ತಿಳಿಸುತ್ತಾರೆ, ಶರೀರದಿಂದ ಕೆಲಸ ಮಾಡುತ್ತಿದ್ದರೂ ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಮಾರ್ಗವಂತೂ ಬಹಳ ಸಹಜವಿದೆ, ಇದನ್ನು ತಿಳಿದುಕೊಂಡಿದ್ದೀರಾ. ನಿಮ್ಮಿಂದ ತಪ್ಪುಗಳಂತೂ ಆಗುತ್ತಾ ಇರುತ್ತದೆ. ಆದರೆ ಈ ರೀತಿಯಲ್ಲ, ತಪ್ಪುಗಳಲ್ಲೇ ಸಿಕ್ಕಾಕೊಂಬಿಡಿ ಎಂದಲ್ಲ.
ಒಂದು ಬಾರಿ ಮಾಡಿರುವಂತಹ ತಪ್ಪನ್ನು ಮತ್ತೊಂದು ಬಾರಿ ಮಾಡಬಾರದು. ತಮ್ಮ ಕಿವಿಗಳನ್ನು ತಾವು ಹಿಡಿದುಕೊಳ್ಳಬೇಕು, ಈ ತಪ್ಪಾಗಬಾರದು ಅಂತ ತಮಗೆ ತಾವೇ ಶಿಕ್ಷೆ ಕೊಟ್ಕೋಬೇಕು, ಪುರುಷಾರ್ಥ ಮಾಡಬೇಕು. ಒಂದು ವೇಳೆ ಗಳಿಗೆ ಗಳಿಗೆಗೂ ತಪ್ಪಾದರೆ ತಿಳಿದುಕೊಳ್ಳಬೇಕು, ನಮ್ಮದೇ ನಷ್ಟ ಬಹಳ ಆಗುತ್ತಿದೆ ಎಂದು. ತಪ್ಪು ಮಾಡುತ್ತಾ ಮಾಡುತ್ತಾ ದುರ್ಗತಿಯನ್ನು ಹೊಂದುತ್ತೀರಾ ಅಲ್ವಾ? ಎಷ್ಟು ದೊಡ್ಡ ಮೆಟ್ಟಿಲು ಇಳಿದು ಬಂದು ಏನಾಗಿದ್ದೀರಾ? ಮೊದಲು ಈ ಜ್ಞಾನನೂ ಇರಲಿಲ್ಲ. ಈಗ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಜ್ಞಾನದಲ್ಲಿ ಬಹಳ ಪ್ರವೀಣರಾಗಿದ್ದೀರಾ. ಎಷ್ಟು ಸಾಧ್ಯವೋ ಅಷ್ಟು ಅಂತರ್ಮುಖಿಯಾಗಿ ಇರಬೇಕು. ಬಾಯಿಂದ ಏನನ್ನೂ ಹೇಳಬಾರದು. ಯಾರು ಜ್ಞಾನದಲ್ಲಿ ಪ್ರವೀಣರಿರುವ ಮಕ್ಕಳಿದ್ದಾರೆ ಅವರೆಂದಿಗೂ ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೊಡಗಿಸುವುದಿಲ್ಲ. ಅವರ ಬುದ್ಧಿಯಲ್ಲಿ ಇರುತ್ತದೆ, ನಾವಂತೂ ರಾವಣ ರಾಜ್ಯದ ವಿನಾಶ ಮಾಡಲು ಬಯಸುತ್ತೇವೆ, ಈ ಶರೀರವೂ ಸಹ ಹಳೆಯದು, ರಾವಣ ಸಂಪ್ರದಾಯದ್ದಾಗಿದೆ ಅಂದಾಗ ನಾವು ರಾವಣ ಸಂಪ್ರದಾಯವನ್ನು ಏಕೆ ನೆನಪು ಮಾಡಬೇಕು? ಒಬ್ಬ ರಾಮನನ್ನ ನೆನಪು ಮಾಡಬೇಕು. ಸತ್ಯ ಸತ್ಯವಾದ ಪಿತಾರ್ವತ ಆಗಬೇಕಲ್ವ? ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಪಿತಾರ್ವತ ಅಥವಾ ಭಗವಂತನ ವ್ರತ ಆಗಬೇಕು. ಭಕ್ತರು ಭಗವಂತನನ್ನ ನೆನಪು ಮಾಡುತ್ತಾರೆ, ಏ ಭಗವಂತ ಬಂದು ನಮಗೆ ಸುಖ ಶಾಂತಿಯ ಆಸ್ತಿ ಕೊಡಿ ಎಂದು. ಭಕ್ತಿ ಮಾರ್ಗದಲ್ಲಿ ಬಲಿಹಾರಿ ಆಗುತ್ತಾರೆ. ಇಲ್ಲಿ ಬಲಿಹಾರಿ ಆಗುವ ಮಾತೇ ಇಲ್ಲ. ನಾವಂತೂ ಬದುಕಿದ್ದಂತೆಯೇ ಸಾಯುತ್ತೇವೆ, ಅಂದ್ರೆ ಅರ್ಥ ಬಲಿ ಆಗುತ್ತೇವೆ. ಇದಾಗಿದೆ ಬದುಕಿದ್ದಂತೆಯೇ ತಂದೆಗೆ ಮಕ್ಕಳಾಗುವುದು, ಏಕೆಂದರೆ ಅವರಿಂದ ಆಸ್ತಿ ಪಡೆಯಬೇಕಾಗಿದೆ. ಅಂದಾಗ ಅವರ ಮತದಂತೆ ನಡೆಯಬೇಕು. ಬದುಕಿದ್ದಂತೆಯೇ ಬಲಿಹಾರಿ ಆಗುವುದು ವಾಸ್ತವದಲ್ಲಿ ಈಗಿನ ಮಾತಾಗಿದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟು ಜೀವಘಾತ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಜೀವಘಾತ ಮಾಡಿಕೊಳ್ಳುವ ಮಾತಿಲ್ಲ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯ ಜೊತೆ ಯೋಗ ಜೋಡಿಸಿರಿ, ದೇಹಾಭಿಮಾನದಲ್ಲಿ ಬರಬೇಡಿ. ಎದ್ದೋಳುತ್ತಾ ಕುಳಿತುಕೊಳ್ಳುತ್ತಾ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಪಾಸ್ ಅಂತೂ ಯಾರೂ ಇಲ್ಲ. ಏರುಪೇರು ಆಗುತ್ತಿರುತ್ತದೆ, ತಪ್ಪು ಆಗುತ್ತಿರುತ್ತದೆ. ಅದರ ಕಡೆ ಎಚ್ಚರಿಕೆ ಇಲ್ಲವೆಂದರೆ ತಪ್ಪುಗಳನ್ನು ಹೇಗೆ ಬಿಡುತ್ತೀರಾ? ಒಂದು ವೇಳೆ ತಪ್ಪು ಮಾಡ್ತಿದ್ದೀವಿ ಅಂತ ಗಮನನೇ ಇಲ್ಲ ಅಂದರೆ ಹೇಗೆ ತಪ್ಪು ಬಿಡ್ತೀರಾ? ಮಾಯೆ ಯಾರನ್ನೂ ಬಿಡುವುದಿಲ್ಲ. ಹೇಳ್ತಾರೆ ಬಾಬಾ, ನಾವು ಮಾಯೆಗೆ ಸೋತ್ ಬಿಟ್ವಿ, ಪುರುಷಾರ್ಥ ಮಾಡ್ತಿದ್ದೀವಿ, ಆದರೆ ಗೊತ್ತಿಲ್ಲ ಏನಾಗ್ತಿದೆ ಎಂದು. ನಮ್ಮಿಂದ ಅಷ್ಟು ದೊಡ್ಡ ತಪ್ಪುಗಳಂತೂ ಆಗಬಾರ್ದಲ್ವಾ, ಹೇಗಾಗ್ಬಿಡುತ್ತೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ತಿಳಿದುಕೊಳ್ಳುತ್ತಾರೆ ಬ್ರಾಹ್ಮಣ ಕುಲದಲ್ಲಿ ಇಂತಹ ಕೆಲಸ ಮಾಡುವುದರಿಂದ ನಮ್ಮ ಹೆಸರು ಕೆಡುತ್ತೆ ಎಂದು. ಮತ್ತೆಯೂ ಕೂಡ ಮಾಯೆಯ ಘರ್ಷಣೆ ಆ ರೀತಿ ಆಗತ್ತೆ, ಗೊತ್ತೇ ಆಗೋದಿಲ್ಲ, ತಪ್ಪು ಮಾಡಿಬಿಡುತ್ತಾರೆ. ದೇಹಾಭಿಮಾನದಲ್ಲಿ ಬರುವುದರಿಂದ ಹೇಗೆ ಬುದ್ಧಿಹೀನರಾಗುತ್ತಾರೆ. ಬುದ್ಧಿಹೀನತೆಯ ಕೆಲಸವಾದಾಗ ನಿಂದನೆಯೂ ಆಗುವುದು, ಆಸ್ತಿಯೂ ಕಡಿಮೆ ಆಗುವುದು. ಈ ರೀತಿ ಬಹಳಷ್ಟು ತಪ್ಪುಗಳನ್ನು ಮಾಡುತ್ತಿರುತ್ತಾರೆ. ಮಾಯೆ ಆ ರೀತಿ ಜೋರಾಗಿ ಪೆಟ್ಟು ಕೊಡುತ್ತದೆ, ಸ್ವಯಂ ಸೋಲುತ್ತಾರೆ. ಮತ್ತೆ ಕೋಪದಲ್ಲಿ ಬಂದು ಬೇರೆಯವರನ್ನು ಹೊಡಿತಾರೆ, ಚಪ್ಪಲಿಯಲ್ಲಿ ಹೊಡ್ಕೊಳ್ಳೋದಕ್ಕೂ ಸಹ ಶುರು ಮಾಡ್ತಾರೆ. ನಂತರ ಪಶ್ಚಾತ್ತಾಪ ಪಡುತ್ತಾರೆ. ತಂದೆ ಹೇಳುತ್ತಾರೆ, ಈಗಂತೂ ಬಹಳ ಪರಿಶ್ರಮ ಪಡಬೇಕು, ತುಂಬ ಪುರುಷಾರ್ಥ ಮಾಡಬೇಕು. ತಮ್ಮದೇ ತ ನಷ್ಟ ತಾವೇ ಮಾಡಿಕೊಂಡಿದ್ದೀರಾ ಅಂದಾಗ ಬೇರೆಯವ್ರಿಗೂ ನಷ್ಟ ಮಾಡಿಸಿದ್ದೀರಾ, ಎಷ್ಟು ನಷ್ಟ ಆಗತ್ತೆ. ರಾಹುವಿನ ಗ್ರಹಣ ಕುಳಿತಿದೆ. ಈಗ ತಂದೆ ಹೇಳುತ್ತಾರೆ, ದಾನ ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುವುದು. ರಾಹುವಿನ ಗ್ರಹಣ ಕುಳಿತುಕೊಂಡಿತ್ತೆಂದರೆ ಹ್ಮ್ ಮತ್ತೆ ಸಮಯ ಇಡ್ಸುತ್ತೆ ಅದನ್ನು ಬಿಡಿಸ್ಲಿಕ್ಕೋಸ್ಕರ. ಮೆಟ್ಟಿಲತ್ತಿ ಮತ್ತೆ ಇಳಿಯುವುದರಲ್ಲಿ ಕಷ್ಟ ಆಗತ್ತೆ. ಮನುಷ್ಯರಿಗೆ ಶರಾಬ್ ಕುಡಿಯುವ ಅಭ್ಯಾಸ ಆಗ್ಬಿಟ್ಟಿರತ್ತೆ, ಅದನ್ನು ಬಿಡಬೇಕಂದ್ರೆ ಎಷ್ಟು ಕಷ್ಟ ಆಗತ್ತೆ. ಎಲ್ಲದಕ್ಕಿಂತ ದೊಡ್ಡ ತಪ್ಪು ಕಪ್ಪು ಮುಖ ಮಾಡ್ಕೊಳ್ಳೋದು, ವಿಕಾರಗಳಿಗೆ ವಶ ಆಗುವುದು. ಗಳಿಗೆ ಗಳಿಗೆಗೂ ಶರೀರದ ನೆನಪು ಬರ್ತಾ ಇರತ್ತೆ. ಮತ್ತೆ ಮಕ್ಕಳು ಎಲ್ಲ ಆಗ್ತಾರೆ, ಅವ್ರ ನೆನಪಾಗ್ತಾ ಇರತ್ತೆ. ಮತ್ತೆ ಬೇರೆಯವರಿಗೆ ಅಂತಹವ್ರು ಏನು ಜ್ಞಾನ ಕೊಡ್ತಾರೆ? ಸ್ವಯಂವೇ ವಿಕಾರಕ್ಕೆ ವಶ ಆಗ್ತಾರೆ ಅಂದಾಗ ಬೇರೆಯವ್ರಿಗೆ ಏನು ಜ್ಞಾನ ಕೊಡ್ತಾರೆ? ಅವ್ರು ಹೇಳಿದ್ರು ಯಾರು ಕೇಳೋದಿಲ್ಲ. ನಾವಂತೂ ಈಗ ಎಲ್ಲರನ್ನೂ ಮರೆಯುವ ಪ್ರಯತ್ನ ಮಾಡಿ ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಸಂಭಾಲನೆಯು ಬಹಳ ಮಾಡಿಕೊಳ್ಳಬೇಕು. ಮಾಯೆ ಬಹಳ ತೀವ್ರವಾಗಿದೆ. ಇಡೀ ದಿನ ಶಿವ ತಂದೆಯನ್ನು ನೆನಪು ಮಾಡುವ ವಿಚಾರ ಮಾಡಬೇಕು. ಈಗ ನಾಟಕ ಪೂರ್ಣವಾಗುತ್ತಿದೆ, ವಾಪಸ್ ಮನೆಗೆ ಹೋಗಬೇಕು. ಶರೀರ ಇಲ್ಲಿಯೇ ಸಮಾಪ್ತಿಯಾಗುವುದು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ, ದೇಹಾಭಿಮಾನ ಮುರಿಯುತ್ತಾ ಹೋಗುವುದು, ಅನ್ಯರ ನೆನಪು ಬರುವುದಿಲ್ಲ. ಎಷ್ಟು ದೊಡ್ಡ ಗುರಿಯಾಗಿದೆ. ಒಬ್ಬ ತಂದೆಯ ವಿನಃ ಮತ್ತಾರೂ ಸಹ ನೆನಪು ಬರಬಾರದು, ಯಾರ ಜೊತೆಯೂ ಮನಸ್ಸು ತೊಡಗಬಾರದು. ಇಲ್ಲವೆಂದರೆ ಅವಶ್ಯವಾಗಿ ಅವರ ನೆನಪೇ ಸನ್ಮುಖದಲ್ಲಿ ಬರುತ್ತದೆ, ಅವಶ್ಯವಾಗಿ ವೈರತ್ವ ಬರುತ್ತೆ. ಬಹಳ ಶ್ರೇಷ್ಠ ಗುರಿ ಇದಾಗಿದೆ. ಹೇಳೋದು ಬಹಳ ಸಹಜ, ಆದರೆ ಮಾಡೋದು ಕಷ್ಟ. ಒಂದು ಲಕ್ಷದಲ್ಲಿ ಒಂದು ಮಣಿ ತಯಾರಾಗಬಹುದು ಅಂತಾರೆ ಬಾಬ್ರವರು.
ಸ್ಕಾಲರ್ಶಿಪ್ ತಗೊಳ್ಳುವಂಥವರು ಕೆಲವರಷ್ಟೇ ಅಲ್ವಾ? ಯಾರು ಒಳ್ಳೆಯ ರೀತಿ ಪರಿಶ್ರಮ ಪಡುತ್ತಾರೆ ಅವಶ್ಯವಾಗಿ ಸ್ಕಾಲರ್ಶಿಪ್ ಪಡೆಯುತ್ತಾರೆ. ಸಾಕ್ಷಿಯಾಗಿ ನೋಡಬೇಕು ಹೇಗೆ ಸರ್ವಿಸ್ ಮಾಡುತ್ತಿದ್ದೇನೆ ಎಂದು. ಬಹಳಷ್ಟು ಜನ ಮಕ್ಕಳು ಬಯಸುತ್ತಾರೆ ಶಾರೀರಿಕ ಸೇವೆ ಸರ್ವಿಸನ್ನು ಬಿಟ್ಟು ನಾನು ಈಶ್ವರೀಯ ಕಾರ್ಯದಲ್ಲಿ ತೊಡಗಬೇಕೆಂದು. ಆದರೆ ಬಾಬಾರವರು ಪರಿಸ್ಥಿತಿಯನ್ನು ನೋಡುತ್ತಾರೆ. ಒಂಟಿಯಾಗಿದ್ದಾರೆ, ಯಾವುದೇ ಸಂಬಂಧ ಇಲ್ಲ, ಯಾವುದೇ ಬಂಧನ ಇಲ್ಲ, ಸಂಬಂಧಿಕರ ಜಂಜಾಟ ಇಲ್ಲ ಎಂದರೆ ಪರವಾಗಿಲ್ಲ. ಮತ್ತೆಯೂ ಕೂಡ ಹೇಳ್ತಾರೆ ಬಾಬಾ ನೌಕರಿನೂ ಮಾಡಿ ಈ ಸೇವೆನೂ ಮಾಡಿ. ನೌಕರಿಯಲ್ಲಿಯೂ ಕೂಡ ಅನೇಕರ ಜೊತೆ ಮುಲಾಕಾತಾಗತ್ತೆ. ತಾವು ಮಕ್ಕಳಿಗೆ ಜ್ಞಾನವಂತೂ ಬಹಳಷ್ಟು ಸಿಕ್ಕಿದೆ, ಮಕ್ಕಳ ಮೂಲಕವೂ ತಂದೆ ಬಹಳ ಸರ್ವಿಸ್ ಮಾಡಿಸುತ್ತಾರೆ. ಕೆಲವರಲ್ಲಿ ಪ್ರವೇಶ ಮಾಡಿ ಆದರೂ ಸರ್ವಿಸ್ ಮಾಡ್ತಾರೆ ಶಿವಬಾಬಾ. ಸರ್ವಿಸ್ ಅಂತೂ ಮಾಡಲೇಬೇಕು. ಯಾರ ತಲೆ ಬಹಳ ಭಾರವಾಗಿರುತ್ತೆ, ಬಹಳ ಜವಾಬ್ದಾರಿಗಳಿರುತ್ತೆ, ಅವ್ರಿಗೆ ನಿದ್ದೆ ಹೇಗೆ ಬರುತ್ತೆ? ಶಿವತಂದೆಯಂತೂ ಜಾಗಂತಿ ಜ್ಯೋತಿಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನಂತೂ ಹಗಲು ರಾತ್ರಿ ಸರ್ವಿಸ್ನಲ್ಲಿದ್ದೇನೆ, ಶರೀರ ಸುಸ್ತಾಗತ್ತೆ, ಮತ್ತೆ ಆತ್ಮನೂ ಕೂಡ ಏನ್ ಮಾಡತ್ತೆ ಶರೀರ ಕೆಲಸ ಮಾಡೋದಿಲ್ಲ ಅಂದ್ರೆ. ಬಾಬಾ ಅಂತೂ ಅತ್ತಕ್ಕಾಗಿದ್ದಾರೆ ಶಿವತಂದೆ, ಅವರಂತೂ ಜಾಗಂತಿ ಜ್ಯೋತಿ, ಪೂರ್ತಿ ಪ್ರಪಂಚವನ್ನು ಜಾಗೃತ ಮಾಡುತ್ತಾರೆ. ಅವರ ಪಾತ್ರವೇ ಅದ್ಭುತವಾಗಿದೆ. ತಾವು ಮಕ್ಕಳು ಕೂಡ ಕೆಲವರಷ್ಟೇ ತಂದೆಯನ್ನು ತಿಳಿದುಕೊಂಡಿದ್ದೀರಾ. ಯಥಾರ್ಥವಾಗಿ ಕಾಲರ ಕಾಲ ಮಹಾಕಾಲ ತಂದೆಯಾಗಿದ್ದಾರೆ. ಅವರ ಆಜ್ಞೆ ಒಪ್ಪಲಿಲ್ಲವೆಂದರೆ ಧರ್ಮರಾಜನಿಂದ ಶಿಕ್ಷೆ ಅನುಭವಿಸುತ್ತೀರಾ. ತಂದೆಯ ಮುಖ್ಯ ಮಾರ್ಗದರ್ಶನವಾಗಿದೆ, ಯಾರಿಂದಲೂ ಸೇವೆ ಮಾಡಿಸಿಕೊಳ್ಳಬೇಡಿ. ಆದರೆ ದೇಹಾಭಿಮಾನದಲ್ಲಿ ಬಂದು ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಸ್ವಯಂ ಸೇವಾದಾರಿಗಳಾಗಿದ್ದೀರಾ, ಇಲ್ಲಿ ಸುಖ ಪಡೆದರೆ ಅಲ್ಲಿ ಸುಖ ಕಡಿಮೆಯಾಗುವುದು. ಕೆಲವರಿಗೆ ಅಭ್ಯಾಸ ಆಗ್ಬಿಡತ್ತೆ, ಸೇವಾದಾರಿಗಳಿಲ್ಲ ಅಂದ್ರೆ ಇರ್ಲಿಕ್ಕಾಗೋದೇ ಇಲ್ಲ. ಕೆಲವರು ಹೇಳ್ತಾರೆ ನಾವಂತೂ ಇಂಡಿಪೆಂಡೆಂಟ್ ಆಗಿರ್ತೀವಿ ಎಂದು. ಆದರೆ ಬಾಬಾ ಹೇಳುತ್ತಾರೆ ಡಿಪೆಂಡ್ ಆಗಿರೋದು ಒಳ್ಳೆಯದು. ತಾವೆಲ್ಲರೂ ತಂದೆಗೆ ಡಿಪೆಂಡ್ ಆಗಿದ್ದೀರಾ ಅಲ್ವಾ? ಇಂಡಿಪೆಂಡೆಂಟ್ ಆಗಿರುವುದರಿಂದ ಬಿದ್ದು ಹೋಗುತ್ತೀರಾ. ತಾವೆಲ್ಲರೂ ಡಿಪೆಂಡ್ ಆಗಿದ್ದೀರಾ ಶಿವ ತಂದೆಗೆ. ಪೂರ್ತಿ ಪ್ರಪಂಚ ಡಿಪೆಂಡ್ ಇದೆ. ಅದಕ್ಕೆ ಹೇಳಲಾಗತ್ತೆ ಏ ಪತಿತ ಪಾವನ ಬನ್ನಿ ಎಂದು. ಅವರಿಂದ ಸುಖ ಶಾಂತಿ ಸಿಗುವುದು, ಆದರೆ ತಿಳಿದುಕೊಳ್ಳುವುದಿಲ್ಲ. ಈ ಭಕ್ತಿ ಮಾರ್ಗದ ಸಮಯವು ಪಾಸ್ ಮಾಡಲೇಬೇಕು. ಯಾವಾಗ ರಾತ್ರಿ ಪೂರ್ತಿಯಾಗತ್ತೆ ಆಗ ತಂದೆ ಬರುತ್ತಾರೆ. ಒಂದು ಸೆಕೆಂಡಿನ ವ್ಯತ್ಯಾಸವೂ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಈ ಡ್ರಾಮವನ್ನ ತಿಳಿಸುವಂತಹವನಾಗಿದ್ದೇನೆ, ತಿಳಿದುಕೊಂಡಿದ್ದೇನೆ ಮತ್ತೆ ತಿಳಿಸ್ತೇನೆ. ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನ ಮತ್ತಾರೂ ತಿಳಿದುಕೊಂಡಿಲ್ಲ.
ಸತ್ಯಯುಗದಿಂದ ಹಿಡಿದು ಈ ಜ್ಞಾನ ಪ್ರಾಯಲೋಪವಾಗುವುದು. ಈಗ ತಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಇದಕ್ಕೆ ಜ್ಞಾನ ಎಂದು ಹೇಳಲಾಗುವುದು. ಬಾಕಿ ಎಲ್ಲ ಭಕ್ತಿ. ತಂದೆಗೆ ಜ್ಞಾನ ಪೂರ್ಣ ಎಂದು ಹೇಳಲಾಗುವುದು. ನಮಗೆ ಆ ಜ್ಞಾನ ಶಿವ ತಂದೆಯಿಂದ ಸಿಗುತ್ತಿದೆ. ತಾವು ಮಕ್ಕಳಿಗೆ ನಶೆಯು ಚೆನ್ನಾಗಿರಬೇಕು. ಆದರೆ ಇದನ್ನು ಸಹ ತಿಳಿದುಕೊಂಡಿದ್ದೀರಾ, ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಕೆಲವರಂತೂ ಪ್ರಜೆಗಳಲ್ಲಿಯೂ ಸಾಧಾರಣ ನೌಕರ ಚಾಕರರಾಗುತ್ತಾರೆ. ಕಿಂಚಿತ್ತೂ ಜ್ಞಾನ ತಿಳುವಳಿಕೆಯಲ್ಲಿ ಬರುವುದಿಲ್ಲ. ವಂಡರಲ್ವಾ? ಜ್ಞಾನವಂತೂ ಬಹಳ ಸಹಜ. ಎಂಬತ್ನಾಲ್ಕು ಜನ್ಮಗಳ ಚಕ್ರ ಈಗ ಪೂರ್ಣವಾಗಿದೆ. ಈಗ ಮನೆಗೆ ಹೋಗಬೇಕಾಗಿದೆ. ನಾವು ಡ್ರಾಮಾದ ಮುಖ್ಯ ಪಾತ್ರಧಾರಿಗಳಾಗಿದ್ದೇವೆ. ಪೂರ್ತಿ ಡ್ರಾಮವನ್ನು ತಿಳಿದುಕೊಂಡಿದ್ದೇವೆ. ಪೂರ್ತಿ ಡ್ರಾಮಾದಲ್ಲಿ ಹೀರೋ ಹೀರೋಯಿನ್ ಪಾತ್ರಧಾರಿಗಳು ನಾವೇ ಆಗಿದ್ದೇವೆ. ಎಷ್ಟು ಸಹಜ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಪುರುಷಾರ್ಥ ಏನು ಮಾಡುತ್ತೀರಾ? ವಿದ್ಯಾಭ್ಯಾಸದಲ್ಲಿ ಹಾಗೆಯೇ ಆಗುವುದು. ಕೆಲವರು ಫೇಲ್ ಆಗುತ್ತಾರೆ. ಎಷ್ಟು ದೊಡ್ಡ ಶಾಲೆ ಇದಾಗಿದೆ. ರಾಜಧಾನಿ ಸ್ಥಾಪನೆಯಾಗುವುದು. ಈಗ ಎಷ್ಟೆಷ್ಟು ಓದುತ್ತೀರಾ, ಮಕ್ಕಳು ತಿಳಿದುಕೊಳ್ಳುತ್ತೀರಾ, ನಾವು ಯಾವ ಪದವಿಯನ್ನು ಪಡೆಯುತ್ತೇವೆ ಎಂದು ತಮ್ಮ ವಿದ್ಯಾಭ್ಯಾಸದ ಆಧಾರದಿಂದ ತಿಳಿದುಕೊಳ್ಳಬಹುದು ನಾವೇನು ಪದವಿ ಪಡ್ಕೊಳ್ತೇವೆ ಎಂದು. ಬಹಳಷ್ಟು ಜನ ಇದ್ದಾರೆ, ಎಲ್ಲರೂ ವಾರಿಸಂತೂ ಆಗುವುದಿಲ್ಲ. ಪವಿತ್ರರಾಗಿರುವುದು ಬಹಳ ಕಷ್ಟದ ಮಾತಾಗಿದೆ. ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ. ಈಗ ನಾಟಕ ಪೂರ್ಣವಾಗುವುದು. ತಂದೆಯ ನೆನಪಿನಿಂದ ಸತೋಪ್ರಧಾನರಾಗಿ ಸತೋಪ್ರಧಾನ ಪ್ರಪಂಚಕ್ಕೆ ಮಾಲೀಕರಾಗಬೇಕು. ಎಷ್ಟು ಸಾಧ್ಯವಾಗತ್ತೆ ಅಷ್ಟು ನೆನಪಿನಲ್ಲಿ ಇರಬೇಕು. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ತಂದೆಗೆ ಬದಲು ಅನ್ಯರನ್ನ ನೆನಪು ಮಾಡುತ್ತಾರೆ, ಮನಸ್ಸು ತೊಡಗಿಸುತ್ತಾರೆ ಅನ್ಯರ ಜೊತೆ, ಮತ್ತೆ ಬಹಳಷ್ಟು ಅಳುತ್ತಾರೆ. ತಂದೆ ಹೇಳುತ್ತಾರೆ, ಈ ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನ ತೊಡಗಿಸಬೇಡಿ, ಇದು ಸಮಾಪ್ತಿಯಾಗಲಿದೆ, ಇದು ಯಾರಿಗೂ ಗೊತ್ತಿಲ್ಲ. ಅವರಂತೂ ತಿಳ್ಕೊಳ್ತಾರೆ ಕಲಿಯುಗ ಈಗ ಬಹಳ ಸಮಯ ನಡೆಯುತ್ತೆ ಎಂದು. ಘೋರ ನಿದ್ರೆಯಲ್ಲಿ ಮಲಗಿದ್ದಾರೆ. ನಿಮ್ಮ ಈ ಪ್ರದರ್ಶನಿ ಪ್ರಜೆಗಳನ್ನು ತಯಾರು ಮಾಡಲು ವಿಹಂಗ ಮಾರ್ಗದ ಸರ್ವಿಸ್ನ ಸಾಧನವಾಗಿದೆ. ರಾಜ ರಾಣಿಯೂ ಕೂಡ ಕೆಲವರಷ್ಟೇ ತಯಾರಾಗ್ತಾರೆ. ಬಹಳಷ್ಟು ಜನ ಇದ್ದಾರೆ ಸರ್ವಿಸ್ನ ಒಳ್ಳೆಯ ಆಸಕ್ತಿ ಇಟ್ಕೊಂಡಿರ್ತಾರೆ. ಮತ್ತೆ ಕೆಲವರು ಬಡವರು, ಕೆಲವರು ಶ್ರೀಮಂತರಿದ್ದಾರೆ. ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ತಾರೆ.
ಅದರ ಲಾಭ ಅಂತೂ ಸಿಗತ್ತೆ ಅಲ್ವಾ? ಕುರುಡರಿಗೆ ಊರುಗೋಲಾಗಬೇಕು. ಕೇವಲ ಇದನ್ನ ಹೇಳಬೇಕು, ತಂದೆ ಮತ್ತು ಆಸ್ತಿಯನ್ನ ನೆನಪು ಮಾಡಿ. ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಯಾವಾಗ ವಿನಾಶದ ಸಮಯ ಸಮೀಪ ನೋಡುತ್ತಾರೆ ಆಗ ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ನಿಮ್ಮ ಸರ್ವಿಸ್ನ ವೃದ್ಧಿಯಂತೂ ಬಹಳ ಆಗುತ್ತದೆ. ತಿಳ್ಕೊಳ್ತಾರ, ಕರೆಕ್ಟ್ ಇದು, ಇವ್ರು ಹೇಳೋದು ಸರಿ ಇದೆ ಎಂದು. ತಾವು ಹೇಳುತ್ತಲೇ ಇರುತ್ತೀರಾ ವಿನಾಶ ಆಗಲಿದೆ ಎಂದು. ಆದರೆ ಈಗ ಕೇಳ್ತಾರೆ ಎಲ್ಲರೂ. ನಿಮ್ಮ ಪ್ರದರ್ಶನಿ ಮೇಳ ಸರ್ವಿಸು ವೃದ್ಧಿಯಾಗುವುದು. ಪ್ರಯತ್ನ ಮಾಡಬೇಕು. ಏನಾದರೂ ಒಳ್ಳೆ ಹಾಲ್ ಸಿಕ್ಕಿದ್ರೆ ಬಾಡಿಗೆ ಕೊಟ್ಟಾದರೂ ತಗೊಂಡು ತಯಾರು ಮಾಡಬೇಕು. ನಾವು ಸೇವೆ ಮಾಡ್ತೀವಿ ಅಂತ ರೆಡಿ ಇರಬೇಕು. ಹೇಳಿ, ನಿಮ್ಮ ಹೆಸರು ಇನ್ನೂ ಪ್ರಸಿದ್ಧ ಆಗ್ಬಿಡತ್ತೆ, ಒಂದು ಬಾಡಿಗೆಗೆ ಹಾಲು ಕೊಡಿಸ್ಕೊಡಿ ಅಥವಾ ಸೇವೆ ಮಾಡಿ, ಈ ರೀತಿ ಹೆಲ್ಪ್ ಮಾಡಿ ಅಂತ ಸಹಯೋಗ ತಗೊಳ್ಳಿ ಅಂತಾರೆ ಬಾಬಾ. ಅನೇಕರ ಬಳಿ ಸುಮ್ಮನೆ ಹಾಗೆ ಬಿದ್ದಿರುತ್ತೆ ಹಾಲ್ಸು. ಪುರುಷಾರ್ಥ ಮಾಡಿದ್ದೀರಾ ಅಂದರೆ ಮೂರೆಜ್ಜೆ ಭೂಮಿ ಸಿಗತ್ತೆ. ಎಲ್ಲಿವರೆಗೂ ನೀವು ಚಿಕ್ಕ ಚಿಕ್ಕ ಪ್ರದರ್ಶನಿ ಇಡ್ತಾ ಇರ್ತೀರಾ, ಅದಕ್ಕೆ ದೊಡ್ಡದಾಗಿ ಏನಾದರೂ ಮಾಡಿ ಅಂತಾರೆ ಬಾಬಾ. ಶಿವ ಜಯಂತಿಯನ್ನು ತಾವು ಆಚರಿಸಿದರೆ ಬಹಳ ಶಬ್ದವಾಗುವುದು, ತುಂಬ ಪ್ರಚಾರವಾಗುವುದು. ತಾವು ಬರೆಯುತ್ತೀರಾ ಶಿವ ಜಯಂತಿಯ ಚುಟ್ಟಿಯ ದಿನ ಫಿಕ್ಸ್ ಮಾಡಿ ಎಂದು. ವಾಸ್ತವದಲ್ಲಿ ಜನ್ಮದಿನವಂತೂ ಒಂದೇ ಆಚರಿಸ್ಬೇಕಲ್ವಾ? ಒಬ್ಬ ಶಿವ ತಂದೆಯ ಜನ್ಮದಿನವನ್ನು ಆಚರಿಸ್ಬೇಕು. ಅವರೇ ಪತಿತ ಪಾವನ ಆಗಿದ್ದಾರೆ. ಸ್ಟಾಂಪು ಸಹ ವಾಸ್ತವದಲ್ಲಿ ಅಸ್ಲಿ ಈ ತ್ರಿಮೂರ್ತಿಯದಾಗಿದೆ. ಸತ್ಯಮೇವ ಜಯತೆ, ಇದಾಗಿದೆ ವಿಜಯ ಪಡೆಯುವ ಸಮಯ. ತಿಳಿಸುವಂತಹವರು ಸಹ ಒಳ್ಳೆಯವರು ಬೇಕು. ಎಲ್ಲ ಸೆಂಟರ್ಸಿನ ಮುಖ್ಯಸ್ಥರು ಯಾರು ಇದ್ದೀರಾ ಅವರು ಗಮನ ಕೊಡಬೇಕು. ತಮ್ಮ ಸ್ಟಾಂಪ್ ತಯಾರು ಮಾಡಬೇಕು. ತ್ರಿಮೂರ್ತಿಗಳ ಸ್ಟಾಂಪ್ ಶಿವಬಾಬ್ರವ್ರದ್ದು ಕೂಡ ತಯಾರು ಮಾಡಬೇಕು. ಇದಾಗಿದೆ ತ್ರಿಮೂರ್ತಿ ಶಿವ ಜಯಂತಿ. ಕೇವಲ ಶಿವ ಜಯಂತಿ ಎಂದು ಹೇಳಿದರೆ ಅರ್ಥವಾಗುವುದಿಲ್ಲ, ಯಾರು ತಿಳಿದುಕೊಳ್ಳುವುದಿಲ್ಲ. ಈಗ ಕೆಲಸ ಅಂತೂ ತಾವು ಮಕ್ಕಳೇ ಮಾಡಬೇಕು. ಅನೇಕ ಆತ್ಮಗಳ ಕಲ್ಯಾಣವಾದಾಗ ಎಷ್ಟು ಲಿಫ್ಟ್ ಸಿಗತ್ತೆ, ಸರ್ವಿಸ್ನ ಲಿಫ್ಟು ಬಹಳ ಸಿಗತ್ತೆ, ಪ್ರದರ್ಶನಿಯಿಂದ ಬಹಳ ಸರ್ವಿಸ್ ಆಗತ್ತೆ, ಪ್ರಜೆಗಳು ತಯಾರಾಗ್ತಾರೆ. ಬಾಬಾ ನೋಡ್ತಾರೆ ಸರ್ವಿಸಲ್ಲಿ ಯಾವ ಮಕ್ಕಳ ಗಮನ ಇದೆ ಎಂದು. ಅಂತಹ ಮಕ್ಕಳೇ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಒಂದು ವೇಳೆ ಒಂದು ಬಾರಿ ಯಾವುದೇ ತಪ್ಪಾದರೆ ಅದೇ ಸಮಯದಲ್ಲಿ ಕಿವಿ ಹಿಡಿದುಕೊಳ್ಳಬೇಕು, ಮತ್ತೊಮ್ಮೆ ಆ ತಪ್ಪು ಮಾಡಬಾರದು.
ಎಂದಿಗೂ ದೇಹದ ಅಹಂಕಾರದಲ್ಲಿ ಬರಬಾರದು. ಜ್ಞಾನದಲ್ಲಿ ಪ್ರವೀಣರಾಗಿ ಅಂತರ್ಮುಖಿಗಳಾಗಿ ಇರಬೇಕು. ಎರಡನೇ ಪಾಯಿಂಟು, ಸತ್ಯವಾದ ಪಿತಾರ್ವತ ಆಗಬೇಕು. ಬದುಕಿದ್ದಂತೆಯೇ ತಂದೆಗೆ ಬಲಿಹಾರಿ ಆಗಬೇಕು. ಯಾರ ಜೊತೆಯಲ್ಲಿಯೂ ಮನಸ್ಸನ್ನು ತೊಡಗಿಸಬಾರದು. ಬುದ್ಧಿಹೀನತೆಯ ಯಾವುದೇ ಕೆಲಸವನ್ನು ಮಾಡಬಾರದು. ವರದಾನ: ಪ್ರತ್ಯೇಕತೆಗೆ ಸದಾಕಾಲಕ್ಕಾಗಿ ಬೀಳ್ಕೊಡುಗೆ ಕೊಡುವಂತಹ ಸ್ನೇಹಿ ಸ್ವರೂಪರಾಗಿರಿ. ಪ್ರತ್ಯೇಕತೆಗೆ ಸದಾಕಾಲಕ್ಕಾಗಿ ವಿದಾಯಿ ಕೊಡುವಂತಹ ಸ್ನೇಹಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ಏನು ಸ್ನೇಹಿಗೆ ಇಷ್ಟ ಆಗತ್ತೆ ಅದೇ ಸ್ನೇಹ ಮಾಡುವಂತಹವರಿಗೆ ಇಷ್ಟ ಆಗತ್ತೆ. ಇದೇ ಸ್ನೇಹದ ಸ್ವರೂಪ. ನಡೆಯೋದು, ತಿರುಗಾಡೋದು, ತಿನ್ನೋದು, ಕುಡಿಯೋದು, ಇರೋದು ಎಲ್ಲ ಸ್ನೇಹಿಗೆ ಮನಸ್ಸಿಚ್ಛಿಸಿದಂತೆ ಇರಬೇಕು. ಅದಕ್ಕೋಸ್ಕರ ನೀವೇನೇ ಸಂಕಲ್ಪ ಮಾಡ್ತೀರಾ, ಕರ್ಮ ಮಾಡ್ತೀರಾ, ಮೊದಲು ಯೋಚಿಸಿ, ನನ್ನ ಸ್ನೇಹಿ ಶಿವ ತಂದೆಗೆ ಇಷ್ಟ ಆಗತ್ತಾ? ಈ ರೀತಿ ಸತ್ಯ ಸ್ನೇಹಿಯಾಗಿರಿ. ಆಗ ನಿರಂತರ ಯೋಗಿ, ಸಹಜ ಯೋಗಿ ಆಗುತ್ತೀರಾ. ಸ್ನೇಹ ಸ್ವರೂಪವನ್ನ ಸಮಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ತೀರಾ. ಆಗ ಅಮರ ಭವದ ವರದಾನ ಸಿಗುವುದು ಮತ್ತು ಪ್ರತ್ಯೇಕತೆಗೆ ಸದಾಕಾಲಕ್ಕಾಗಿ ವಿದಾಯಿ ಸಿಗುವುದು. ಸ್ಲೋಗನ್: ಸ್ವಭಾವ ಸರಳ ಮತ್ತು ಪುರುಷಾರ್ಥ ಗಮನ ಉಳ್ಳಂತನ್ನ ಮಾಡಿಕೊಳ್ಳಿ. ಸ್ವಭಾವ ಈಸಿ ಇರಬೇಕು, ಪುರುಷಾರ್ಥ ಅಟೆನ್ಷನ್ ಇರುವುದು ಇರಬೇಕು. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ಹೇಗೆ ಬೀಜದಲ್ಲಿ ಪೂರ್ತಿ ವೃಕ್ಷ ಸಮಾವೇಶವಾಗಿರುತ್ತೆ, ಹಾಗೆ ಸಂಕಲ್ಪ ರೂಪಿ ಬೀಜದಲ್ಲಿ ಪೂರ್ತಿ ವೃಕ್ಷದ ವಿಸ್ತಾರ ಸಮಾವೇಶವಾಗಿರಬೇಕು. ಆಗ ಸಂಕಲ್ಪಗಳ ಅಲ್ಚಲ್ ಸಮಾಪ್ತಿಯಾಗುವುದು. ಹೇಗೆ ಈ ಕಾಲದ ಪ್ರಪಂಚದಲ್ಲಿ ರಾಜನೀತಿಯ ಅಲ್ಚಲ್ಲಿದೆ, ವಸ್ತುಗಳ ಮೌಲ್ಯದ ಅಲ್ಚಲ್ಲಿದೆ, ಕರೆನ್ಸಿಯ ಅಲ್ಚಲ್ಲಿದೆ, ಕರ್ಮ ಭೋಗದ ಅಲ್ಚಲ್ಲಿದೆ, ಧರ್ಮದ ಅಲ್ಚಲ್ಲಿದೆ, ಇದೆಲ್ಲ ಹೆಚ್ಚುತ್ತಾನೇ ಇದೆ. ಆ ಅಲ್ಚಲ್ಲಿಂದ ಸ್ವಯಂವನ್ನು ಸರ್ವರನ್ನು ರಕ್ಷಿಸಲು ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿಕೊಳ್ಳುವ ಅಭ್ಯಾಸ ಮಾಡುತ್ತಾ ಸಕಾಶ್ ಕೊಡುವ ಸೇವೆ ಮಾಡುತ್ತಾ ಇರಿ. ಓಂ ಶಾಂತಿ.